ಮೆಕ್ಕ ಬಿಟ್ಟರ ನಂಗೆ ಮಾವ ನಮ್ಮತ್ತಿ ಬಂದಳನ ಬಂದಳ ಹಿಂಗ ಮಾಡಿ ಏಸು ಮಂದಿ ಮನೆ ಮುರಿದಿ ಯಾರ ನಾನ ನೀನು ಮನೆ ಉದ್ದಾರ ಮಾಡಿ ನಾನು ಮುರಿದಿಲ್ಲ ಹಂಗೆ ಏ ಮೈಲಾರಿ ಬೈ ನೀನೇ ಬಾರೋ ಇಲ್ಲಿ ಇವರು ನಿನಗ ನಮ್ಮ ಮನೆಗೆ ಇವರು ನಮಗೂ ಜರ ಸಪೋರ್ಟ್ ಮಾಡಬೇಕು ಸಾಧ್ಯನ ಇಲ್ಲ ಯಾಕಿಲ್ಲ ನಿಮಗೂ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳ ಇವನು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು ಇಲ್ಲಿ ನಿಂತ್ಕೊಂಡಿರೋದ್ರಿ ಇವ್ರು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ರಿ ನೀವು ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಣು ಮಕ್ಕಳು ನಿದ್ದೆ ಮಾಡಿಲ್ಲ ನಿದ್ದೆ ಮಾಡಿಲ್ಲ ಎರಡು ಪ್ರೋಗ್ರಾಮ್ ಮಾಡಿ ಬಂದೆ ನಿದ್ದೆ ಬಂದೈತಿ ಕಾಕ ಕರೀತ ನೋಡಿ ಹೋಗು ಯಾಕ ಕುಂಟಪಿಲ್ಲೆ ಆಡಕ ನನಗೆ ಕುಂಟಪಿಲ್ಲೆ ಬರಂಗಿಲ್ರಿ ಕೋಕೋ ಆಡ್ತೀನಿ ನಾನು ಏ ಕೋಕೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ ಯಾಕೆ ಯಾಕೆ ಅವನು ಕಬಡ್ಡಿನ ನಮ್ಮ ಹುಡುಗರು ಬರ್ತೀರಾ ಹೇಳ್ರಿ ಎಲ್ಲಿ ಎಲ್ಲಿಗೆ ಅವ್ವಿ ಅವ್ವಿ ಬರ್ತಿರಲಿಲ್ಲ ಅನಬಡ ಈಗ ಎಬಸ್ಕೊಂಡ ನಿಂತಾರ ನೋಡಿ ಏನು ಜೋಸಿಬಿ ಸ್ವಾಂಡಿ ಅಂಗ್ ಯಾಪ್ ಕೊಡ್ಬೇ ನೀನು ಅದರ ಯಸ್ ಬಂದಿದ್ರ ನೋಡಿ ಅನಾವ ತಪ್ಪಯ್ಯ ಬ್ಯಾಂಕ್ ಓಣಾ ನೀವ ನಿಜವಾಗಿ ಬೆಂಕಿ ನೀವು ಜೆಸಿಬಿ ಬಾಯ್ಸ್ ಜೆಸಿಬಿ ಬಾಯ್ಸ್ ಹೌದು ಬೆಂಗಳೂರು ಅಣ್ಣ ಬೆಂಗಳೂರು ಬಾಯ್ಸ್ ನೋಡ ಹೇಗದ ಎರಡು ಅದನ್ನ ನೋಡ ಯಾವ ನೀ ಕುಣಕೊಂತ ಅಲ್ಲಿ ಹೋದ ಹಳ್ಳಿ ಬರೋದಿಲ್ಲ ಇಲ್ಲ ತೆಳಗ್ ಹೋದಿನಿ ಇಲ್ಲ ನಮ್ ತಂಗಿ ಪಾಪ ಅಲ್ಲ ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ ಇತ್ತಾಗ ಹೋಗಿ ಇತ್ತಾಗ ಹೋಗಿ ಇಲ್ಲೇ ನಿಂತ ಹಾಯ್ ಬಾಯ್ ಮಾಡ್ರಿ ತೆಳಗ್ ಹಾದ್ರಿ ಹೊಳ್ಳಿ ಬರೋದ ನೀವು ಈಗ ನಾನೊಂದಿದ್ದು ಕವನ ಹೇಳ್ತೀನಿ ನಮ್ಮ ಹುಡುಗರಿಗೆ ನಿಮ್ಮ ತಂಗಿ ಮಾರಿ ನೋಡ್ರಿ ನೀವು ಭೂಮಿಯಾಗ ಬೆಳೆ ಐತ್ರಿ ಭೂಮಿಯಾಗ ಬೆಳೆ ಐತ್ರಿ ಬಂದು ನಮ್ಮ ಬಗ್ಲೂರ್ ಹುಡುಗರ ಮೈಯಾಗ ಪವರ್ ಐತಿ ಪವರ್ ಐತಿ ನೋಡಿ ಎಷ್ಟು ಜನ ಪವರ್ ಐತಿ ನಮ್ಮ ಹುಡುಗರು ಮೈಯಾಗ ಪವರ್ ಅಲ್ಲ ಅದು ಪೊಗರ್ ಐತಿ ಅನ್ನ ಇತ್ತು ಇತ್ತು ಅಂತ ಅವರು ಏ ನಿಮ್ಮ ತಂಗಿ ಒಂದು ಸಲೋದ ಹೇಳ್ತಾರೆ ಕೊಡು ತಗ ಹೇಳ ಬಾ ತಂಗಿ ಏ ಬಾ ಎಟ್ ನಾಚಿ ನಾಚಂಗ ಮಾಡಿ ಬಿಡಿನಿ ಅಯ್ಯ ಇಬ್ರು ಆಟ ಆಡಿದ್ರೆ ಬಿಡಿ ನೀವು ಏನ್ ಗೊತ್ತಾ ಅದು ಸ್ಪೆಷಲ್ ಆಗಿ ಹುಡುಗರಿಗೋಸ್ಕರ ಬರ್ದಿದ್ದ ಹೇಳ ಬಡವಣ್ಣ ಎಲ್ರು

ದೂರ ಎಲ್ಲಿದ್ರಿ ದೂರ್ ರೂಪಾಯಿ ಕೊಡ್ರಿ ಬಸ್ ಯಾವ ಸಾಕ್ ನಾಳೆ ರೊಟ್ಟಿ ಪಟ್ಟಿ ಮಾಡಬೇಕು ಎದಕ್ ಚೀರ್ ಚೀರ್ ಗಂಟ್ಲ ಹರ್ಕೊಂತರ್ಬೇಕು ಗೊತ್ತಾರ ಬರ್ಬೇಕದ ಹೆಂಗ್ ಸುಮ್ನೆ ಚುರುದ್ರ ಅಲ್ಲ ಚಪ್ಪಳೆ ತಡ್ಬೇಕು ನಮ್ನ ತಾಯಂದ್ರ ಚೆನ್ನಾಗಿ ಚೆನ್ನಾಗ್ ತರ್ತಾರ ನಮಗ ಚಪ್ಪಾಳೆ ಆಗೋದಿಲ್ಲ ಬರೀ ಚೊಕ್ಕ ಚೀರಾಡ್ಬೇಕು ನಮಗ ನಮ್ಗೂ ಚೀರಾಡೋದಿಲ್ಲ ಚಪ್ಪಾಳೆನೆ ತರ್ತಿವಿ ನಾವು ಸಹ ಅವ್ರು ಹೆಂಗ್ ಹೊಡೆಯಕತ್ತಾರೆ ಹೇಳು ಹೆಂಗ್ ಹೊಡೆಯತ್ತಾರೆ ಇದ್ಯಾದೆ ಇದೆ ಪಿಶಾಲಿ ಹಳ್ಳ ಮೊಳೆ ಕೇಳ್ತಲ್ಲ ಅಂತಾ ಇಲ್ಲ एक्चुअली ಅದು ರೊಟ್ಟಿ ತಟ್ಟ ಕೈಯದು ನಿಮ್ಮ ಮಾವ ಹಹಾ ರೊಟ್ಟಿ ಅಯ್ಯಯ್ಯ ನನ್ನ ತಾಯಿ ಇತ್ತಿದ್ದಾಗ ಮತ್ತೆ ಲಡಸಾ ಕಲಿತ್ತಿರೆ ಎಲ್ಲಿ ಬಿಡಿಬೇಕಾ ನೀವು ಅವನ್ನ ನಾವು ಎಷ್ಟೊಂದು ರೊಟ್ಟಿ ಮಾಡಬೇಕು ಅಲ್ಲ ಅವರು ಮಾಡಿದಬಹುದು ನೀ ಯಾವಾಗ ಮಾಡಿಯ ತಾಯಿ ಏ ನಾವು ನೀ ಮಾಡಿದ್ಯಾ ಹಾ ಮತ್ತೆ ಮಾಡಿದ್ಲಾ ಯಾವಾಗ ಏ ನಮ್ಮ ದಿನ ಮಾಡಿರ್ತಿದ್ದೀವಿ ರೊಟ್ಟಿ ಏ ನಿನ್ನ ಉಂಗಿ ಉಣ್ಣ ಕನ್ನಡ ಮಾತಾಡಕ ಬಂದ್ರ ಮಾತಾಡ ಇಲ್ಲ ಅಂದ್ರ ನಾಳಿಗೆ ಹುಟ್ಟು ತಮಿಳನ್ನ ಹೆಂಗ ಬಿದ್ರೆ ತಗೋತೇನ

ನಾವ್ ತಗೊಂಡೇ ಮಾಡುವ ಹಾ ಏನಿಲ್ಲ ಅದು ಮುಂದೆ ಯಾರ ಓಡ್ಯಾಡಿ ಹೋಗತೀರ ಬೆಣ್ಣಿ ಹಂಗ ಇರತ್ತೀರ ಬೆಳ್ಳಿ ಹಂಗ ಮಾತೀರ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಮಾತಾಡತೀರ

ಅದು ನಾವು ನಿಯತ್ತಿಗೆ ಒಂದು ಹೆಸರು ಅಂದ್ರೆ ನಾವು ಹೌದು ಅದಕ್ಕೆ ಊರಾಗೆಲ್ಲ ಬೋರ್ಡ್ ಹಾಕ್ಯಾರ ಚಲೋ ಚಲೋ ಒಳ್ಳೆ ಮಾತುಗಳೇ ಹೇಳ್ತೀವಿ ಕೇಳ್ಬೇಕು ನೀವು ಒಂದು ಚಲೋ ಇದ್ದ ಮಾತು ಮಗ್ಲೂರು ಹುಡುಗ್ರಿಗೆ ಒಂದು ಚಲೋದು ಹೇಳಿ ಉದ್ಧಾರ ಆಗುವಂಥದ್ದು ಏನಾರ ಮತ್ತೆ ನೀವು ಎದಕ್ ಬಂದಿರ್ತೀರಿ ನಾವು ಹಿಂಗ ಹುಡುಗರು ಹಂಗೆ ಮಾಡಬೇಕು ಇದು ಕೆಟ್ಟದ್ದು ಇದು ತಪ್ಪು ಇದು ಅದು ಏನು ಕೆಟ್ಟದ್ದು ಒಳ್ಳೇದು ಏನೋ ಕೆಟ್ಟದ್ದಾಗೆ ನಮ್ಮನ್ನು ಮಾತಾಡ್ರ ಸಿಖ್ರ ಸೇದಬೇಡ್ರಿ ಯಾರು ಕುಡಿಬೇಡ್ರಿ ಅದು ನಮ್ಮ ಈಗ ಸಿಗರೇಟ್ ಸೇದಬಾರ್ದು ದಾರು ಕುಡಿಬಾರ್ದು ಅಂದ್ರೆ ಅವ್ರು ಬದುಕೋದಿಲ್ಲ ಬದುಕೋದಿಲ್ಲ ಅವ್ರು ಸೇದ್ಲಾರ್ದ ನಾವ್ ಎಂಟು ದಿವ್ಸ ಬದುಕ್ಯಾನ ದಾರು ಕುಡಿಲಾರ್ದ ಎಂಟು ದಿವ್ಸ ಬದುಕ್ಯಾನ ನೋಡಪ್ಪಿ ಭೂಮಿ ರೀ ನಾವು ಮುಗಿದು ಬಂದಾಗ ಅವ ಕೆಟ್ಟವಿದ್ರು ಸಾಯ್ತಾನ ಒಳ್ಳೇವಿದ್ರು ಸಾಯ್ತಾನ ಭೂಮಿ ಮ್ಯಾಗ ಯಾರು ಏಟು ದಿನ ಇರಕ್ಕೆ ಬಂದಾರ ಯಾರಿಗೂ ಗೊತ್ತಿಲ್ಲ ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದೆ ಜೀವನ ಆದ್ರೆ ಹೇಳೋದು ಹೆಂಗೆ ಇರಬೇಕು ಗೊತ್ತನ ಇರುವಷ್ಟು ದಿನ ನಿಮ್ಮ ಜೀವನಾನ ನಿಮ್ಮ ಶರೀರನ ಕಾಪಾಡ್ಕೊರೆ ಅಂತ ಹೇಳಿ ಕುಡಿಬೇಡ್ರಿ ಸಿಗರೇಟ್ ಸೇಡಬಾರದು ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟೇನ ಅವರಿಗೆ ಅದು ಹುಡುಗರಿಗೆ ಇಷ್ಟ ಆಗಕ್ಕಿಲ್ಲ ಅದು ಹುಡುಗರಿಗೆ ಇಷ್ಟ ಆಗಲ್ಲ ನೋಡಿ ನಾನು ನಿನ್ನ ಲವ್ ಮಾಡಿಲ್ಲ ನಾ ಹೆಂಗ ಆದಿನ ಹೆಂಗಿದ ನಾನು ಕೂಡ ಬಂದ್ರ ಬಾ ಏلا ನಡಿ ಬೇಕಾದಾಗ ಮಾವಾ ಬೇಕಾದ ಬೇಕಾದಾಗ ಮಾವಾ ಬೇಕಾದಾಗ ಮಾವ ಆಮೇಲೆ ಬೇಕಾದಾಗ ಮಾವ ಆಮೇಲೆ ಬೇಕಾದಾಗ ಮಾವ ಕುಂದ್ರೋ ಸಾಕಿನ ತವ್ರ ತಗದ್ ಹರದ್ ಹನ್ನೆರಡ ಕೆಟ್ಟು ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರ ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ